ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತು ಒಂದು ವಿಚಾರದ ಬಗ್ಗೆ ಸುಮ್ಮನೆ ಹಾಗೆ ನಿಮ್ಮ ಹತ್ರ ಮಾತುಕತೆ ಮಾಡೋಣ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಾಟ್ಲಿಗೆ ನೀರಲ್ಲಿ ನಾನು ಬಾಳೆಹಣ್ಣು ಸಿಪ್ಪೆನ ಹಾಕಿಟ್ಟಿದ್ದೀನಿ. ಯಾಕೆ ಅಂದರೆ ಗಿಡಗಳಿಗೆ ಹಾಕೋಣ ಅಂತ. ಇದೊಂದು ಒಳ್ಳೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ, ಗಿಡಗಳು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank ಯೂನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಈ ಗಿಡಕ್ಕೆ ಒಂದು ತಿಂಗಳಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈ ರೀತಿ ಚಿಗುರು ಚಿಗುರಲ್ಲೆಲ್ಲ ಬರೋವಂಥ ಹೊಸ ಚಿಗುರುಗಳಿಗೆ ಈ ರೀತಿ ಬೂದಿ ಮುಚ್ಕೊಂಡು ಅದನ್ನು ಆ ಚಿಗುರೇನಾಗ್ತದೆ ಡ್ರೈ ಆಗಿ ಉದ್ರೋಗ್ಬಿಡ್ತಿದೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನೀಮ್ ಆಯಿಲೆಲ್ಲ ಸ್ಪ್ರೇ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಕಟ್ಟಿಂಗೆಲ್ಲ ಮಾಡಿಬಿಟ್ಟಿದ್ದೀನಿ. ಫುಲ್ಲು ಸುಮಾರು ಚಿಗುರೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿತ್ತು ಗಿಡ, ಯಾಕೆ ಅಂತ ಗೊತ್ತಲ್ಲ. ಹೊಸ್ದಾಗಿ ಬರೋ ಚಿಗುರಲ್ಲೇ ಈ ರೀತಿ ಬೂದಿ ಮುಚ್ಕೊಂಡು ಅದು ಫುಲ್ಲು ಡ್ರೈ ಆಗಿ ಹೋಗ್ತಾಯಿದೆ. ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಸೊಲ್ಯೂಷನ್ ಗೊತ್ತಿದ್ದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ, ನಾನು ಕೂಡ ಅದನ್ನು ಟ್ರೈ ಮಾಡ್ತೀನಿ. ಹಾಗೆ ಸ್ವಲ್ಪ ತರಕಾರಿಗಳನ್ನ ತೊಗೊಂಬಂದಿದ್ದೆ, ಅದನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನು ತರಕಾರಿ ತರಕ್ಕೆ ಹೋದಾಗ ಒಂದು ಕಾನ್ವರ್ಸೇಷನ್ ನಡೀತಾ ಇತ್ತು ಅಲ್ಲಿ. ನಾನು ಯಾವಾಗೂ ಅಲ್ಲೇ ತರಕಾರಿ ತರಕ್ಕೆ ಹೋಗೋದ್ರಿಂದ ಅವರು ನನಗೆ ಸ್ವಲ್ಪ ಪರಿಚಯ ಇದ್ದಾರೆ. ಸೊ ಹಾಗೆ ನನ್ನ ಹತ್ರನೂ ಮಾತಾಡ್ಕೊಂಡು ನಿಂತಿದ್ದರು. ಏನು ಕಾನ್ವರ್ಸೇಷನ್ ನಡೀತಾ ಇತ್ತಪ್ಪ ಅಂದರೆ, ಪಾಪ ಆ ಆ್ಯಂಟಿಗೆ ಒಂದು 50 ವರ್ಷದ ಮೇಲಾಗಿರ್ಬೋದು ಅನಿಸುತ್ತೆ ಅವ್ರಿಗೆ ಏಜು. ಅವ್ರಿಗೆ ಒಬ್ಬನೇ ಗಂಡು ಮಗ, ಅವನಿಗೆ ಒಂದು 6 ತಿಂಗಳ ಹಿಂದೆ ಮದುವೆ ಮಾಡಿದರು ಅನಿಸುತ್ತೆ. ಅವರು ಇವಾಗ ಗಂಡು ಮಗ ಮಗ ಸೊಸೆ ಇವಾಗ ಬೇರೆ ಮನೆ ಮಾಡಿಕೊಂಡು ಹೋಗ್ತಾ ಇದ್ದಾರಂತೆ. ಸೊ ಆ ವಿಷಯನ ಹೇಳ್ತಾಯಿದ್ರು. ಒಂದು ಪ್ರೀತಿ ವಿಶ್ವಾಸದಿಂದ ಇಷ್ಟು ವರ್ಷ ಸಾಕಿ ಬೆಳೆಸಿದ್ದಕ್ಕೆ ಈಗ ಮದುವೆ ಆಗಿದ ತಕ್ಷಣ ನಮ್ಮನ್ನು ನಾವೇ ಬೇಡವಾಗ್ಬಿಟ್ವಿ, ಈಗ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಈ ವಯಸ್ಸಲ್ಲಿ ನಮ್ಗೆ ಇದು ಬೇಕಾ, ಒಬ್ಬನೇ ಮಗ ಅಂತ ಎಷ್ಟು ಪ್ರೀತಿಯಿಂದ ಬೆಳೆಸಿದ್ವಿ ಅಂತ ಅವರು ಹೇಳ್ಕೊತಾ ಇದ್ರು ಪಾಪ. ತುಂಬ ಬೇಜಾರಾಯಿತು ನನಗೆ ಕೇಳಿ. ವಯಸ್ಸಾದ ಮೇಲೆ ನಿಜ ಹೇಳ್ತೀನಿ, ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ತಂದೆ ತಾಯಿನ ಬಿಟ್ಟು ಹೋಗೋದು ಎಷ್ಟು ಮಾತ್ರ ಸರಿ. ಹೆಣ್ಮಕ್ಳಿಗೆ ವಿಧಿ ಇಲ್ಲ, ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗಲೇಬೇಕು. ಆದರೆ ಗಂಡು ಮಕ್ಕಳು ಯಾಕೆ ಹೋಗಬೇಕು ಮನೆ ಬಿಟ್ಟು ಅಲ್ವಾ?
ಅದೇ ಮಾತನ್ನು ಇವ್ರು ತರಕಾರಿ ಮಾರ್ತಾಯಿದ್ರಲ್ಲ ಅವ್ರು ಹೇಳ್ತಾಯಿದ್ರು, ಏನೂ ಮಾಡೋಕ್ಕಾಗೋದಿಲ್ಲ, ಮದುವೆ ಆದಮೇಲೆ ಅವರಿಷ್ಟ ಅಡ್ಜಸ್ಟ್ ಆಗೋಕ್ಕಾಗ್ತಾಯಿಲ್ಲ, ದಿನಾ ಮನೇಲಿ ಕಿರಿಕಿರಿ ಅಂದಾಗ ಏನೂ ಮಾಡೋಕ್ಕಾಗಲ್ಲ, ಅವ್ರ ಪಾಡಿಗೆ ಅವ್ರನ್ನ ಸಪ್ರೇಟಾಗಿ ಕಳಿಸ್ಬಿಡ್ಬೇಕು. ಅಟ್ಲೀಸ್ಟ್ ಯಾವಾಗಾದರೂ ಒಂದು ಸಲ ಆದರೂ ಬಂದು ನೋಡಿಕೊಂಡು ಮಾತಾಡ್ಕೊಂಡು ಹೋಗ್ತಾರಲ್ಲ, ಅಷ್ಟೇ ಸಾಕು. ಊರು ಸುಮ್ಮನೆ ಜೊತೇಲಿದ್ದು ಯಾವಾಗಲೂ ಕಿರಿಕಿರಿ ಅನುಭವಿಸೋದಕ್ಕಿಂತ ಅವ್ರು ಸಪ್ರೇಟಲ್ಲಿದ್ದು ಸಂತೋಷವಾಗಿದ್ದರೆ ಅಷ್ಟೇ ಸಾಕಲ್ವ ಅಂತ ಇವರು ಹೇಳ್ತಾಯಿದ್ರು. ಇಬ್ಬರು ವಾದನೂ ಏನು ತಪ್ಪಂತ ನಾನು ಹೇಳ್ತಾಯಿಲ್ಲ, ಇಬ್ಬರು ಆಲೋಚನೆಯೂ ಕರೆಕ್ಟೆ. ಬಟ್ ಏನು ಅಂದರೆ ವಯಸ್ಸಾಗ್ತಾ ಆಗ್ತಾ ಇವ್ರಿಗಾದರೆ ಇನ್ನೂ ಚಿಕ್ಕ ಏಜು, ತರಕಾರಿ ಮಾರ್ತಾರಲ್ಲ ಅವ್ರಿಗೆ ಇನ್ನೂ ಮಗನಿಗೆ ಮದುವೆ ಏಜ್ ಆಗಿದೆ, ಆದರೆ ಇನ್ನೂ ಮದುವೆ ಆಗಿಲ್ಲ. ಒಂದು ಸ್ವಲ್ಪ ದಿವಸ ಇವರು ಇಂಡಿಪೆಂಡೆಂಟಾಗಿ ಜೀವನ ಮಾಡೋಷ್ಟು ಧೈರ್ಯ ಆಗಲಿ, ಒಂದು ಕಾನ್ಫಿಡೆನ್ಸ್ ಆಗಲಿ ಇದೆ. ಆದರೆ ವಯಸ್ಸಾಗಿರೋರಿಗೆ ಆ ಕಾನ್ಫಿಡೆನ್ಸ್ ಯಾವಾಗೂ ಅಷ್ಟೇ ಇದ್ರೂ ಆ ನೋವು ಅನ್ನೋದು ಇದ್ದೇ ಇರುತ್ತೆ. ಯಾಕೆಂದರೆ ಒಬ್ಬನೇ ಮಗ ಅಂತ ಎಷ್ಟು ಪ್ರೀತಿ ವಿಶ್ವಾಸದಿಂದ ಸಾಕಿರ್ತಾರೆ, ಅವನ್ನ ಬಿಟ್ಟು ಹೇಗಪ್ಪ ಮುಂದಿನ ಜೀವನ, ಹೇಗೆ ನಾವು ಅವ್ರನ್ನ ಬಿಟ್ಟು ಇರೋದು ಅನ್ನೋದನ್ನು ಅವರು ತುಂಬ ಯೋಚನೆ ಮಾಡಿ ಮನ್ಸಿಗೆ ಹಾಕ್ಕೊಂಬಿಡ್ತಾರೆ. ನನ್ನ ಪ್ರಕಾರ ಹೇಳಿದ್ರೆ ಯಾವತ್ತೂ ಅಷ್ಟೇ ವಯಸ್ಸಾದ ಮೇಲೆ ತಂದೆ ತಾಯಿನ ಬಿಟ್ಟು ಸಪ್ರೇಟ್ ಹೋಗೋದು ತುಂಬಾ ತಪ್ಪು. ಅಡ್ಜಸ್ಟ್ ಆಗಲ್ಲ ನಿಜ, ಒಂದು ಸಲ ತುಂಬ ಕಷ್ಟ ಆಗುತ್ತೆ. ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಅವ್ರು ಹೇಳ್ದಾಗೆ ಒಂದು ಸ್ವಲ್ಪ ದಿವಸ ನಡ್ಕೊಂಡು ಬಂದುಬಿಟ್ರೆ ಆಮೇಲೆ ನೋಡಿ ನೀವು ಹೇಳ್ದಾಗೆ ಅವ್ರು ಕೇಳೇ ಕೇಳ್ತಾರೆ. ಇಬ್ಬರಲ್ಲೂ ಅಡ್ಜಸ್ಟ್ಮೆಂಟು ತುಂಬಾ ಮುಖ್ಯ, ಅತ್ತೆ ಆಗಲಿ ಸೊಸೆ ಆಗಲಿ ಇಬ್ಬರು ಒಂದು ಸ್ವಲ್ಪ ದಿವಸ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಮಾತ್ರ ನಿಜವಾಗ್ಲೂ ಮನೆ ವಾತಾವರಣ ಎಷ್ಟು ಪ್ರಶಾಂತವಾಗಿರುತ್ತೆ ಅಂದರೆ ಸ್ವರ್ಗ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅಡ್ಜಸ್ಟ್ ಆಗಲಿಲ್ಲ, ತೀರಾ ನಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಸೊ ನಿಮ್ಮ ಅನಿಸಿಕೆ ಹೇಗೆ ಅನ್ನಿಸ್ತಿದೆ ಈ ಕಾನ್ವರ್ಸೇಷನ್ ಕೇಳಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇನ್ನೊಂದು ವಿಷಯ ಅಂದರೆ, ನೀವು ಯಾವುದೇ ಗಂಡು ಮಕ್ಕಳಿರೋವಂಥ ತಾಯ್ದಿರನ್ನ ನೀವು ಹೋಗಿ ಕೇಳಿ, ನಿಮಗೆ ಹೆಣ್ಮಕ್ಳಿಲ್ವಾ, ಹೆಣ್ಮಕ್ಳು ಯಾಕಿಲ್ಲ, ಹೆಣ್ಮಕ್ಳು ಬೇಡವಾ ಅಂತೆಲ್ಲ ನಾವು ಪ್ರಶ್ನೆ ಕೇಳಿದಾಗ ಅವ್ರ ಬಾಯಲ್ಲಿ ಬರೋದು ಒಂದೇ ಉತ್ತರ, ಬರೋ ಅಂಥ ಸೊಸೆನೇ ನಾವು ಮಕ್ಳ ಥರ ನೋಡ್ಕೊತೀವಿ, ನನ್ಗೆ ಅವರೇ ಹೆಣ್ಮಕ್ಳು, ಅವ್ರನ್ನೇ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅನ್ನೋ ಮಾತೇ ಬರುತ್ತೆ ಹೊರತು ಯಾವತ್ತೂ ನೆಗೆಟಿವ್ ಕಮೆಂಟ್ಸ್ ಬರೋದೇ ಇಲ್ಲ. ಅವ್ರಿಗೆ ಅಷ್ಟು ಆಸೆ ಇರುತ್ತೆ, ಯಾಕೆಂದರೆ ಹೆಣ್ಮಕ್ಳು ಇರಲ್ಲ ಅಲ್ಲ, ಗಂಡು ಮಕ್ಳಿರೋರಿಗೆ ಹೆಣ್ಮಕ್ಳ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಸೊ ಅದಕ್ಕೋಸ್ಕರ ಯಾರನ್ನೇ ಕೇಳಿ ನೀವು, ಅವರು ಹೆಣ್ಮಕ್ಳು ಬರೋ ಸೊಸೆದಿರನ್ನೇ ನಾವು ಹೆಣ್ಮಕ್ಳ ಥರ ನೋಡ್ಕೋತೀವಿ ಅಂತಲೇ ಹೇಳ್ತಾರೆ. ಹೌದಲ್ವಾ? ಈ ಮಾತನ್ನು ಎಷ್ಟು ಜನ ಒಪ್ಕೋತೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಂಜೆ ಆಗ್ತಾಯಿತ್ತು, ಈವ್ನಿಂಗ್ಗೆ ಮಕ್ಕಳಿಗೆ ಅಂತ ನಾನು ವೆಜ್ ರೋಲ್ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ನಾನು ವೆಜ್ ರೋಲ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿ ಈ ರೀತಿ ಸಣ್ಣದಾಗಿ ಲಟ್ಟಿಸ್ಕೋಬೇಕು. ನಂತರ ಇದಕ್ಕೆ ಎಣ್ಣೆನ ಸವರಿ ಒಂದು ಸ್ವಲ್ಪ ಹಸಿ ಹಿಟ್ಟನ್ನ ಸ್ಪ್ರಿಂಕಲ್ ಮಾಡಿ ಒಂದ್ರ ಮೇಲೆ ಒಂದನ್ನು ಹಾಕಿ ನಮಗೆ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕು. ಮನೇಲಿರುವಂತಹ ತರಕಾರಿಗಳನ್ನೇ ಯೂಸ್ ಮಾಡಿ ಸಿಂಪಲಾಗಿ ಸಂಜೆ ಸ್ನ್ಯಾಕ್ಸ್ ಮಕ್ಕಳೇನಾದರೂ ಕೇಳ್ತಾರಲ್ವ ತಿನ್ನೋಕ್ಕೆ ಕೊಡು ಅಂದಾಗ, ಅಂಥ ಟೈಮಲ್ಲಿ ಈ ರೀತಿ ಮಾಡಿಕೊಟ್ರೆ ಅವ್ರಿಗೆ ಹೊಟ್ಟೆನೂ ತುಂಬುತ್ತೆ, ಹಾಗೆಯೇ ಇಷ್ಟಪಟ್ಟು ಕೂಡ ತಿಂತಾರೆ. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳ್ಳಗೆ ತೀಡ್ಕೋಬೇಕು. ಈಗ ಇದನ್ನ ಎರಡೂ ಕಡೆ ಬೇಯಿಸ್ಕೋಬೇಕು. ಹೆಂಚು ಕೂಡ ಕಾದಿದೆ. ಈಗ ಎರಡೂ ಕಡೆ ನಾನು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಎರಡೂ ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕು. ನಾವು ನಾರ್ಮಲ್ ಚಪಾತಿ ಮಾಡ್ತೀವಲ್ಲ, ಅವಾಗ ಸಹ ನಾವು ಇದೇ ಮೆಥಡಲ್ಲಿ ಮಾಡಿಕೊಂಡ್ರೆ ಚಪಾತಿ ಅಂತೂ ತುಂಬಾ ಸಾಫ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಈಗ ಎರಡು ಕಡೆ ಬೆಂದಿದೆ. ಹೀಗೇ ನಾವು ಮೊದಲೇ ಎಲ್ಲ ಎಷ್ಟು ಬೇಕೋ ಅಷ್ಟು ಚಪಾತಿಗಳನ್ನ ರೆಡಿ ಮಾಡಿ ಇಟ್ಕೊಬಿಡ್ಬೇಕು. ನೋಡಿ, ಈ ಥರ ನೀಟಾಗಿ ಎರಡು ಡಿವೈಡ್ ಆಗೋಗುತ್ತೆ. ಎಷ್ಟು ತೆಳುಗೆ ಬರುತ್ತೆ ಅಂದರೆ ನಾವು ರೋಲ್ ಮಾಡಿದಾಗ ನಮಗೆ ಆ ಹಿಟ್ಟಿಟ್ಟೆ ಬಾಯಿಗೆ ಸಿಗುತ್ತೆ ಅಂತ ಅನಿಸಲ್ಲ, ತುಂಬಾ ತೆಳುಗೆ ಪೇಪರ್ ಥರ ಬರುತ್ತೆ. ರೋಲ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ. ಈಗ ಇದಕ್ಕೆ ನಾನು ಪಿಜ್ಜಾ ಸಾಸನ್ನು ಹಾಕ್ಕೋತಾ ಇದ್ದೀನಿ. ಪಿಜ್ಜಾ ಸಾಸ್ ಇಲ್ಲ ಅಂದವರು ನಾರ್ಮಲಾಗಿ ಟೊಮೆಟೊ ಸಾಸನ್ನೇ ನಾವು ಇಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಾನಿಲ್ಲಿ ಪಿಜ್ಜಾ ಸಾಸನ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈಗ ನಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿಗಳನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ನಾವು ಇಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಫಸ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ತುರಿದಿಟ್ಕೊಂಡಿರುವಂಥ ಸೌತೆಕಾಯಿನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಮಶ್ರೂಮ್ ಹಾಕ್ಕೋಬೋದು, ಪನ್ನೀರ್ ಹಾಕ್ಕೋಬೋದು, ಚೀಸ್ ಹಾಕ್ಕೋಬೋದು. ನಿಮಗೆ ಯಾವ್ದು ಬೇಕೋ ಆ ತರಕಾರಿಗಳನ್ನ ಮಕ್ಕಳು ಯಾವ್ದು ಇಷ್ಟಪಡ್ತಾರೋ ಅದನ್ನೆಲ್ಲ ನೀವು ಬೇಕಾದರೆ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದಿಷ್ಟನ್ನು ಹಾಕಿ ನೀಟಾಗಿ ರೋಲ್ ಮಾಡ್ಕೋತಾ ಇದ್ದೀನಿ.
ನಿಮಗೆ ಸ್ವಲ್ಪ ಸ್ಪೈಸಿಯಾಗಿ ಇರಬೇಕು ಅಂದರೆ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಅಥವಾ ಖಾರದ ಪುಡಿನ ಉದುರಿಸ್ಕೋಬೋದು. ಹಾಗೆಯೇ ಕಾಳು ಮೆಣಸಿನ ಪುಡಿ ಸಹ ಉದುರಿಸ್ಕೋಬೋದು. ಅದು ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ.
ನಾವು ತೆಳ್ಳಗೆ ಚಪಾತಿನ ಮಾಡ್ಕೊಂಡಿರೋದ್ರಿಂದ ಎಷ್ಟು ನೀಟಾಗಿ ರೋಲ್ ಆಗುತ್ತೆ ಅಂದರೆ ಒಳ್ಳೆ ಪೇಪರ್ ಥರ ಇರುತ್ತೆ ಅದು ಶೀಟು, ಚಪಾತಿ ಶೀಟು ತುಂಬಾ ಸಾಫ್ಟಾಗಿರುತ್ತೆ. ನೀವು ಹಾಗೇ ಬೇಕಾದರೂ ತಿನ್ಬೋದು, ಇಲ್ಲ ಅಂದರೆ ಈ ರೀತಿ ಸ್ವಲ್ಪ ಕ್ರಿಸ್ಪಿನೆಸ್ ಬೇಕು ಅನ್ನೋದಾದರೆ ಹೆಂಚು ಮೇಲೆ ಒಂದು ಸ್ವಲ್ಪ ಎಣ್ಣೆ ಅಥವಾ ಬಟರ್, ತುಪ್ಪ ಏನಾದರೂ ಹಾಕಿ ಈ ರೀತಿ ಸ್ವಲ್ಪ ಬೇಯಿಸ್ಕೋಬೇಕು. ಆಗ ಸ್ವಲ್ಪ ಮೇಲ್ಗಡೆ ಇರೋ ಲೇಯರು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಆಗ ಮಕ್ಕಳಿಗೆ ತಿನ್ನೋಕ್ಕೆ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.